Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. Congress ಸರ್ಕಾರದ ಐದು ಗ್ಯಾರಂಟಿಗಳು ಬಂದ್. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ, ಜೊತೆಗೆ ಶಕ್ತಿ ಯೋಜನೆ, ಈ ಒಂದು Congress ಸರ್ಕಾರದ ಐದು ಗ್ಯಾರಂಟಿಗಳು ಏನಿದೆ, ಸೊ ಇದನ್ನು ಬಂದ್ ಮಾಡೋದಕ್ಕೋಸ್ಕರ Congress ಸರ್ಕಾರದ ಹಲವು ಶಾಸಕರು ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಏನಕ್ಕೆ ಈ ಒಂದು ಶಾಸಕರು ಇಷ್ಟೊಂದು ಒತ್ತಾಯವನ್ನು ಮಾಡ್ತಿದ್ದಾರೆ, ಸೊ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಈ ಒಂದು ಐದು ಗ್ಯಾರಂಟಿಗಳು ಕೂಡ ಕನ್ಫರ್ಮ್ ಆಗಿ ಬಂದ್ ಆಗುತ್ತಾ ಅನ್ನೋದ್ರ ಬಗ್ಗೆನೂ ಕೂಡ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ಬರುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗಲೇ ನಿಮಗೆಲ್ರಿಗೂ ಕೂಡ ತಿಳಿದೇ ಇದೆ, ಕೇಂದ್ರ ಸರ್ಕಾರದಲ್ಲಿ ಇವಾಗ ಬಿ ಜೆ ಪಿ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಸೊ ನಿನ್ನೆ ನಮ್ಮ ಮೋದಿಜಿಯವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಸೊ ಇದರ ಬೆನ್ನಲ್ಲೇ ಇವಾಗ ಏನಾಗ್ತಿದೆ ಅಂತ ಅಂದರೆ, ನಮ್ಮ ಒಂದು ಏನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳು, ಪಂಚ ಯೋಜನೆಗಳು ಏನಿದೆ, ಸೊ ಇದನ್ನು ಸ್ಟಾಪ್ ಮಾಡೋದಕ್ಕೋಸ್ಕರ Congress ಸರ್ಕಾರದ ಹಲವಾರು ಶಾಸಕರು ತುಂಬಾ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ಇಷ್ಟೊಂದು ಒತ್ತಾಯವನ್ನು ಮಾಡ್ತಿದ್ದಾರೆ, ಸೊ ಏನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಸೊ ನೀವೆಲ್ಲ ಕೇಳ್ಬೋದು. ಏನಕ್ಕೆ ಒತ್ತಾಯ ಮಾಡ್ತಿದ್ದಾರೆ ಅಂತಂದರೆ, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಾವು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ವಿ. ಇವಾಗ ಏನು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಒಂದು ಸ್ಟೇಟ್ಗಳದ್ದು ಕೌಂಟ್ ಆಗುತ್ತೆ, ಬಟ್ ಇಲ್ಲಿ ನಾವು ಕರ್ನಾಟಕದಲ್ಲಿ ಕೊಟ್ಟಿರುವಂತಹ ಗ್ಯಾರಂಟಿಗಳು ನಮ್ಮನ್ನು ಕೈ ಹಿಡಿಲಿಲ್ಲ ಅಂತ ಅಂದರೆ, ನಮ್ಮ ಹತ್ರ ಗ್ಯಾರಂಟಿಗಳನ್ನು ಅದರ ಉಪಯೋಗವನ್ನು ಪಡೆದುಕೊಂಡು ಜನರು ನಮಗೆ ಮೋಸವನ್ನು ಮಾಡಿದ್ದಾರೆ. ನಾವು ಕರ್ನಾಟಕ ರಾಜ್ಯದಲ್ಲಿ ನೋಡೋದಾದರೆ ಅತಿ ಹೆಚ್ಚು ಮತ ಬರುತ್ತೆ, ಬಹುಮತ ಆಗುತ್ತೆ ಇಲ್ಲೂ ಕೂಡ ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೆ ಬಂದಿರೋದು ಕೇವಲ ಒಂದು ಒಂಬತ್ತು ಎಮ್ ಎಲ್ ಎ ಸ್ಥಾನಗಳು ಅಷ್ಟೇ. ಇನ್ನು ಉಳಿದಂತಹ ಒಂದು ಇಪ್ಪತ್ತರಿಂದ ಸ್ಥಾನಗಳು ಎಲ್ಲ ಏನಾಗಿದೆ ಅಂತಂದರೆ ಬಿ ಬಿ ಜೆ ಪಿಗೆ ಹೋಗಿದೆ. ಸೊ ಹಾಗಾಗಿ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳು ಕರ್ನಾಟಕ ರಾಜ್ಯ ಸರ್ಕಾರದ ಜನರಿಗೆ ಇಷ್ಟ ಆಗಿಲ್ಲ. ಸೊ ಆಗಿದ್ರೂ ಕೂಡ ಇವಾಗ ಇಷ್ಟ ಆಗಿಲ್ಲ ಅಂತ ಅವರು ವೋಟ್ ಹಾಕೋದ್ರ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಅರ್ಥಕೊಂಡು ನಾವು ಗ್ಯಾರಂಟಿಗಳನ್ನು ಕ್ಯಾನ್ಸಲ್ ಮಾಡಬೇಕು ಅಂತ.
ಏನು ಬಾಲಕೃಷ್ಣ ಶಾಸಕರಾಗಿರ್ಬೋದು, ಜೊತೆಗೆ ಎಂ ಲಕ್ಷ್ಮಣ್ ಶಾಸಕರಾಗಿರ್ಬೋದು, ಸೊ ಈ ರೀತಿಯಾದಂತಹ ಒಂದು ಒಂದು ಹೇಳಿಕೆಗಳನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮಗೆ ಏನಂತ ಅಂದರೆ ವೋಟ್ ಹಾಕಿಲ್ಲ ಜನರು, ಮೇಯ್ನ್ ಅಲ್ಲಿ ನಮಗೆ ಮೋಸವನ್ನು ಮಾಡಿದ್ದಾರೆ, ಎಲ್ಲ ಒಂದು ಗ್ಯಾರಂಟಿಗಳ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ ಅಂತ ಇಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಸಾರಿಗೆ ಇಲಾಖೆ ಕಡೆಯಿಂದ ಏನಾಗಿದೆ ಅಂತ ಅಂದರೆ ನಾವು ಏನು ಮಾಡ್ತೀವಿ, ಶಕ್ತಿ ಯೋಜನೆಯನ್ನು ಕಂಟಿನ್ಯೂ ಮಾಡ್ತೀವಿ, ಬಟ್ ಏನು ಹತ್ತರಿಂದ ಹದಿನೈದು ಪರ್ಸೆಂಟ್ ಟಿಕೆಟ್ ರೇಟನ್ನು ಹೆಚ್ಚಳ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಶಕ್ತಿ ಯೋಜನೆನ ಮುಂದುವರಿಸಿ ಇವರು ಬಸ್ ಚಾರ್ಜನ್ನು ಹೆಚ್ಚಳ ಮಾಡಿದ್ರೆ ಏನು ಯೂಸ್ ಇಲ್ಲ, ಇಲ್ಲಿ ಯೂಸ್ ಆದರೆ ಅಲ್ಲಿ ಒಂದು ಕಡೆ ಇಸ್ಕೊಳ್ತಾರೆ. ಸೊ ಈ ರೀತಿಯಾಗಿ ಈಗ ಕೆಲವೊಬ್ಬರು ಜನರು ಏನಂತ ಹೇಳ್ತಿದ್ದಾರೆ, ಇವರ ಮನೆಯಿಂದ ಏನಾದರೂ ಕೊಡ್ತಿದ್ದಾರಾ, ಇಲ್ಲ ಅಲ್ವಾ, ನಮ್ಮ ದುಡ್ಡನ್ನೇ ತೆಗೆದುಕೊಂಡು ನಮಗೆ ವಾಪಸ್ ಕೊಡ್ತಿದ್ದಾರೆ. ಇವರು ಕೊಟ್ಟಿರುವಂತಹ ಗ್ಯಾರಂಟಿ ವಿಧಾನಸಭಾ ಚುನಾವಣೆಗೆ ಮಾತ್ರ ಸೀಮಿತವಾಗಿತ್ತು. ಇಲ್ಲಿ ಲೋಕಸಭೆಯಲ್ಲಿ ಗೆದ್ದರೆ ನಾವು ಮಹಾಲಕ್ಷ್ಮಿ ಯೋಜನೆಯಡಿ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದರು. ಬಟ್ ಇವರು ಗೆದ್ದಿಲ್ಲ, ಮಹಾಲಕ್ಷ್ಮಿ ಯೋಜನೆ ನಮಗೆ ಬೇಡ. ಇವಾಗ ಏನು ನಾವು ವಿಧಾನಸಭಾ ಚುನಾವಣೆಗೆ ವೋಟ್ ಹಾಕಿದ್ವಿ ಅಲ್ವಾ, ಸೊ ಐದು ಕ ಗ್ಯಾರಂಟಿಗಳನ್ನು ಇವರು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಮೊದಲು ಕೇಳಿದ್ದು ವಿಧಾನಸಭಾ ಚುನಾವಣೆಗೆ ಮಾತ್ರ, ಅವರು ಲೋಕಸಭಾ ಚುನಾವಣೆಗೆ ಅಂತ ಇನ್ಕ್ಲೂಡ್ ಮಾಡ್ಕೊಂಡು ಏನು ಕೇಳಿಲ್ವಲ್ಲ ಅಂತ ತುಂಬ ಜನಗಳು ಈ ರೀತಿಯಾದಂತಹ ಒಂದು ಕ್ವಶನನ್ನು ಮಾಡ್ತಿದ್ದಾರೆ. ಸೊ ನಿಮಗೆ ಏನನ್ಸುತ್ತೆ ನೀವು ಕೂಡ ಆರಾಮಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಆ ರೀತಿ ಮಾಡಿದ್ರೆ ಏನು ಅಂದ್ಕೊಳ್ತಾರೆ, ಈ ರೀತಿ ಮಾಡಿದ್ರೆ ಏನು ಅಂದ್ಕೊಳ್ತಾರೆ ಅಂತ ಯಾವುದೇ ರೀತಿ ಮುಜುಗರ ಬೇಡ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಸೊ ಆ ರೀತಿಯಲ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ರೀತಿಯಾಗಿ ಜನರು ಮಾತಾಡ್ಕೊಳ್ತಾ ಇದ್ದಾರೆ. Congress ಗೆ ಸಪೋರ್ಟ್ ಮಾಡೋ ಜನರು ಅವ್ರ ಪರವಾಗಿ ಮಾತಾಡ್ತಾರೆ, Congress ಗೆ ಸಪೋರ್ಟ್ ಇಲ್ಲದೆ ಇರೋರು ಬಿ ಜೆ ಪಿ ಪರವಾಗಿ ಮಾತಾಡ್ತಾರೆ. ಇದು ಕಾಮನ್ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಒತ್ತಾಯ ಮಾಡ್ತಿರೋದು ಐದು ಗ್ಯಾರಂಟಿಗಳನ್ನು ಕೂಡ ನಾವು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಲೆಕ್ಕದಲ್ಲೂ ಕೂಡ ಇದು ಸರಿ ಇಲ್ಲ. ಯಾಕೆ ಅಂತ ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ತೋರಿಸಿ ಇವರು ಓಟನ್ನು ಪಡೆದುಕೊಂಡು ವಿನ್ ಆಗಿದ್ದಾರೆ, ಅವಾಗ ಜನರು ಗೆಲ್ಲಿಸಿದ್ದಾರೆ. ಬಟ್ ಇವಾಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇದೇ ಆಗಬೇಕು ಅಂತ ಏನಿಲ್ವಾ, ನಮ್ಮ ಓಟು ನಮ್ಮ ಇಷ್ಟ ಅಂತ ಎಲ್ ಕೆಲವೊಂದು ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಈ ಗ್ಯಾರಂಟಿಗಳನ್ನು ಕ್ಯಾನ್ಸಲ್ ಮಾಡಬೇಕಾ ಅಥವಾ ಕಂಟಿನ್ಯೂ ಮಾಡಬೇಕಾ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಫಿಷಿಯಲ್ ಆಗಿ ಇನ್ನೂ ಕೂಡ ಯಾವುದೇ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ, ಬಂದಾಗ ತಿಳಿಸ್ತೀನಿ.